ಜಯವೇ ಒಂದು ರಣರಂಗ, ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ. ಬಾರೋ ಬಾರೋ ನನ್ನ ರಾಜ್ಯ, ರಣವಿಕ್ರಮ ನಡೆ ಅಕ್ರಮ, ಈ ಹಾಳು ಕನ್ನಡದ ಕಂದ. ಒಡರೆ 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 ಒಡರೆ, ಹಠ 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 ಹಠವಾದಿ, ಘಟ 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 ಸರ್ಪ, ಹಠ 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 ಹಠವಾದಿ, ಬಂದ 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 ಬೆಂಕಿ ಚೆಂಡು. ಒಡರೆ ಒಡರೆ ಒಡರೆ.
ಹಕ್ಕಿಗೆ ಹಾರುವಾಸೆ, ಚುಕ್ಕಿಗೆ ಮಿನುಗುವಾಸೆ, ನವಿಲಿಗೆ ನರ್ತಿಸುವಾಸೆ, ಕೋಗಿಲೆಗೆ ಕೂಗಿ ಹಾಡ್ಬೇಕೆಂಬಾಸೆ, ಚಕೋರನಿಗೆ ಚಂದ್ರನ ಮನ ಬೆಳದಿಂಗಳಾಸೆ, ಬ್ರಹ್ಮರಕ್ಕೆ ಹೂವಿನಾಸೆ. ಆದರೆ ಈ ಕಾಳಿಂಗನಿಗೆ ಆ ಶಾಂತ ಇಲ್ಲ ಸವಿತಿಯರ ಶೀಲದಾಸೆ. ಸವಿತಾ, ನಿತ್ಯ ರಸಮಂಜರ ನರ್ತಿಸುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಅದ್ಯಾವ ಮತ್ತಿನಲ್ಲಿ ಕೆತ್ತಿಸಿ ಚಿತ್ರಿಸಿ ಕಳಿಸಿದ್ದಾನೋ ಆ ನಿನ್ನ ರೂಪವನ್ನು, ಆ ನಿನ್ನ ಕಡೆಗಣ್ಣಿನ ಕುಡಿ ಹುಬ್ಬಿನ ನೋಟಕ್ಕೆ, ಆ ನಿನ್ನ ನೀಟಾದ ಮೂಗುಸ್ತನಗಳ ಮೈಮಾಟಕ್ಕೆ ನಾ ಸೋತು ಹೋಗಿದ್ದೇನೆ. ಯಾವ ಅಮೃತ ದರಗಳಿಂದ ಬಂದೆಯೋ ರಂಬೆಯಾಗಿ, ಸಕ್ಕರೆ ಗೊಂಬೆಯಂತೆ, ಎತ್ತ ಕಚ್ಚಿದರೂ ಸಿಹಿದ್ದಂತೆ, ಆ ನಿನ್ನ ಸಿಹಿಯಾದ ತುಟಿಯನ್ನು ಕಚ್ಚಿ ನನ್ನ ದಾಹವನ್ನು ತೀರಿಸಿಕೊಳ್ಳದಿದ್ರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಓಹೋ, ವಾಯುವರಕ್ಕೊಂದು ಅವಳೇ ಇತ್ತ ಕಡೆ ಬರುತ್ತಿದ್ದಾಳೆ ಅನ್ಸುತ್ತೆ. ಬರ್ಲಿ ಬರ್ಲಿ.
ಪ್ಲೀಸ್ ಸರ್, ನನಗೆ ಸ್ವಲ್ಪ ದಾರಿ ಬಿಡ್ತೀರಾ ಸರ್?
ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡೈಸಿ ನಿಂತಿದ್ದೀನಿ ಸವಿತಾ.
ಜಾತಕ ಪಕ್ಷಿಯಂತೆ ಕಾತರದಿಂದ ಕಾಯ್ತಾ ನಿಂತಿದ್ದೆ. ಅಷ್ಟರಲ್ಲಿ ತಾನು ಬಂದೇ ಬಿಟ್ರಲ್ಲ. ಓಹೋ, ಇರ್ಲಿ ಇರ್ಲಿ. ಅಷ್ಟೊಂದು ಆತರದಿಂದ ಎಲ್ಲಿಗೆ ಹೊರಟಿದ್ದೀರಾ?
ನಾನು ಎಲ್ಲಿಗಾದ್ರೂ ಹೋಗುತ್ತೇನೆ, ಅದನ್ನು ಕೇಳೋದಕ್ಕೆ ನೀನ್ಯಾರು?
ನಾನ್ಯಾರು? ಸವಿತಾ, ಕೇಳು. ಅರ್ಜುನನಲ್ಲಿರ್ಬೇಕಾದ ಛಲ, ಭೀಮನಲ್ಲಿರ್ಬೇಕಾದ ಬಲ, ಕೌರವನಲ್ಲಿರ್ಬೇಕಾದ ನೆಲ, ಶಕುನಿಯಲ್ಲಿರ್ಬೇಕಾದ ಕುಲ, ಅಂತ ಕಲೆಯನ್ನು ಮೈಗಟ್ಟಿಸಿಕೊಂಡ್ರು ನನಗೆ ಕಾಳಿಂಗ ಅಂತಾರೆ. ಅರ್ಥ ಅರ್ಥ ಈ ಊರ್ ಪೊಲೀಸ್ ಪಾಟೀಲ್ ಸಿದ್ದೇಗೌಡನ ಪರಮ ಸ್ನೇಹಿತ ಶಿಕಾರಿ ರಾಜ ಅಂತಾರೆ.
ಓಹೋ, ಅರ್ಥವಾಯಿತು. ನಿಮ್ಮಂತವನ ಜೊತೆ ಮಾತನಾಡುವ ಅಗತ್ಯವಂತೂ ನನಗಿಲ್ಲ. ಮೊದಲು ನನಗೆ ದಾರಿ ಬಿಡಿ.
ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡೈಸಿ ನಿಂತಿದ್ದೀನಿ ಸವಿತಾ. ಯಾಕಂದ್ರ ವರ್ಷ ನಿನಗೆ 18 ತುಂಬಿದರು ಇನ್ನು ನಿನ್ನ ಕೊರಳಿಗೆ ತಾಳಿಯ 3 ಗಂಟೆವಿಲ್ಲ ಎಂದರೆ ಬಂಟನಾದ ನಾ ನಿನ್ನ ನೆಂಟಕ್ಕೆ ಬೆಳೆಸಿ ಕಂಠಸ್ತ್ರೀಯಾದ ನೀನು ಆ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ 178 ಎಕರೆ ಜಮೀನ್ದಾರನಾದ ಈ ಕಾಳಿಂಗ ನಿನಗಂಡನಾಗಿ ಬರುತ್ತಾನೆ.
ಏ, ಮುಚ್ಚು ಬಾಯಿ ಅವಿವೇಕಿ. ಹಾದಿ ಹಿಡಿದು ಹೋಗುವ ಹೆಣ್ಣು ಮಕ್ಕಳಿಗೆ ಮದುವೆ ಆಗುತ್ತೇನೆಂದು ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಹಾಕ್ಬೇಕಾಗುತ್ತದೆ, ಎಚ್ಚರವಾಗಿರು.
ಅದು ಈ ಶಿಕಾರಿ ಕರಿಕಾಳಿಂಗನಿಗೆ ಕೊರಳಿಗೆ ಹಾವು ಸುತ್ತಿಕೊಂಡು ಹರಣೆ ಒಂದು ಕ್ಷಣ ನಡೆಸಿದ ಈ ಕರಿಕಾಳಿಂಗನಿಗೆ ನೀನೆತ್ತಲದ ಹೆನ್ನಲೆ ಸವಿತಾ. ಸೀತಾ ಸಾವಿತ್ರಿ ಅಂತ ಗರ್ತೀರಿ ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯ ದೇವಿ ಅಂತವಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದು ನೀ ನೆನಪಿಸಿಕೋ.
ಏ, ನೆನಪಿದೆಯೋ ಬಂಡ? ಆ ದೇವೇಂದ್ರನ ಮಾಯದ ಮೋಹಕ್ಕೆ ಮರು ಹೋದಳು ಅಹಲ್ಯ ದೇವಿ. ಅವಳಿಗೆ ಮೋಸ ಮಾಡಿದ ಆ ಇಂದ್ರನ ಮೈ ತುಂಬ ಇವನೇ ಹುಟ್ಟಿದ್ದಾನೆ, ನೀನು ನೆನಪಿಸ್ಕೋ.
ಇತಿಹಾಸ ಬಲ್ಲ ಬಿಲ್ಲವಳಂತೆ ಬಬ್ಬಿಸಬೇಡ ನನ್ನ ಮುಂದೆ. ಈ ಕಲಿಗ ಪ್ರಫುಲ್ಲ ನಮಗ, ಈ ಕಲಿಗ ಪ್ರಫುಲ್ಲ ನಮಗ ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು, ಕನಸಿನ ರಾಣಿಯಾದ ನಿನ್ನನ್ನು ಈಗಲೇ ಸೀತೆಯಂತೆ ಹೊತ್ತೊಯ್ತೀನಿ, ನೆನಪಿರ್ಲಿ.
ಏ, ಅದೇ ಸೀತೆಯನ್ನು ಹೊತ್ತೊಯ್ದ ಆ ರಾವಣ ತನ್ನ 10 ತಲೆಯನ್ನು ಕಳೆದುಕೊಂಡು ಅವಳ ಗಂಡ ಶ್ರೀರಾಮನ ಕೈಯಲ್ಲಿ.
ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಇಲ್ಲದ ನಿಲ್ಲಿಸಿ, ಮಲ್ಲಿಗೆ ಮೈಮನ ತುಂಬಿದ ಆ ನಿನ್ನ ನಿತಬಂಧನಗಳನ್ನು ಚಪ್ಪರಿಸಿ, ಆ ಬಿಸಿ ಅಪ್ಪಿಗಲ್ಲಿ ನಿನ್ನನ್ನು ತಪ್ಪಿಕೊಂಡು ಸತ್ತ ಬದಿ ತಿಳಿಸುವೆ. ಬಾ. ಈ ತಾಳಿ ಕಟ್ಟಿ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನ್ನನ್ನು ಕಾಪಾಡಲು, ನನ್ನೊಂದಿಗೆ ಹೋರಾಡಲು?
ಬರ್ತಾನೋ ಬಂಡ. ಒಪ್ಪತ್ತಿಗೆ 20 ರೊಟ್ಟೆಯನ್ನು ತಿಂದು, ತುಪ್ಪದಲ್ಲಿ ಕೈ ತೊಳೆದು, ನಿಮ್ಮಂತ ಬಂಡರಿಗಾಗಿ ಸದಾ ಕೈಯಲ್ಲಿ ಕೊಡ್ಲಿ ಹಿಡಿದು ಸೊಟ್ಟು ಬಾರಿಸಿ ಬಂದೇ ಬರುತ್ತಾನೆ ನನ್ನ ಗಂಡನಾಗಿ.
ಗಂಡನಿಲ್ಲದ ಬಾಯಿ ಮಾಡಿ ಬೆದರಿಸುವ ಹೆಣ್ಣೆ, ಯಾವ ಕಡೆಯಿಂದ ಎದ್ದು ಬರ್ತಾನ್ಲೇ ಆ ನಿನ್ನ ಗಂಡ? ಸವಿತಾ, ನಾನೇ ಇಂದಿನಿಂದ ನಿನ್ನ ಪರ್ಮನೆಂಟ್ ಗಂಡ. ಬಾರೇ ಬಾ.
ಯಾರಾದ್ರೂ.